Ramanagara ಪ್ರದೇಶದಲ್ಲಿ ಹೊಸದಾಗಿ ಮಾಡಿದ ಅಕ್ರಮ ಮಳಿಗೆಗಳನ್ನು Joida Tahsildar ಅವರು, ಶಾನ್ಭೋಗರು ಮತ್ತು ಸಿಬ್ಬಂದಿಯವರ ಸಮ್ಮುಖದಲ್ಲಿ ತೆರವುಗೊಳಿಸಲಾಯಿತು. ಈ ವೇಳೆ ಪೊಲೀಸ್ ಇಲಾಖೆ ಕೂಡ ಹಾಜರಾಗಿತ್ತು. ಕೇವಲ 2 ದಿನಗಳ ಹಿಂದೆಯಷ್ಟೇ ರಾಮನಗರ ಪ್ರದೇಶದ ಹಣ್ಣು, ಹೂವು ಮತ್ತು ತರಕಾರಿಗಳ ವ್ಯಾಪಾರಿಗಳ ಅಕ್ರಮ ಮಳಿಗೆಗಳನ್ನು ತೆರವುಗೊಳಿಸಲಾಗಿತ್ತು. ಆದರೆ ಮತ್ತೋರ್ವ 15ರಿಂದ 20 ಜನರು ಅದೇ ಸ್ಥಳದಲ್ಲಿ ಮತ್ತೆ ಅಕ್ರಮ ಮಳಿಗೆ ಹಾಕಿದ ಕಾರಣ ಶನಿವಾರ Joida Tahsildar ಅವರು ಸ್ವತಃ ರಾಮನಗರಕ್ಕೆ ಬಂದು ಗೋವಾ ರಸ್ತೆ ಮತ್ತು ಧಾರವಾಡ ರಸ್ತೆಯ ಮೇಲೆ ಹೊಸದಾಗಿ ನಿರ್ಮಿಸಲಾದ ಅಕ್ರಮ ಮಳಿಗೆಗಳನ್ನು ಜೆಸಿಬಿ ಸಹಾಯದಿಂದ ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಸೀಲ್ದಾರ್ ಅವರು, ಸರ್ಕಾರದ ನಿಯಮಾನುಸಾರ ಹೊಸ ಅಕ್ರಮ ಮಳಿಗೆಗಳನ್ನು ಹಾಕಲು ಅನುಮತಿ ಇಲ್ಲ ಎಂದು ತಿಳಿಸಿ, ಮುಂದಿನ ದಿನಗಳಲ್ಲಿ ಮತ್ತೆ ಅಕ್ರಮ ಮಳಿಗೆ ಹಾಕಿದ್ರೆ ಅವು ಕೂಡ ತೆರವುಗೊಳಿಸಲಾಗುವುದೆಂದು ಎಚ್ಚರಿಕೆ ನೀಡಿದರು. Nikhila Surkar, KMM Kannada news, Ramanagar.